ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಗುರುವಾರ. ಇವತ್ತು ನಾವೆಲ್ಲ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೀವಿ. ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ, ನಮಗೆ ಅಣ್ಣ ತಮ್ಮಂದರು ಜಾಸ್ತಿ, ನಮ್ಮ ಫ್ಯಾಮಿಲಿಗೆ ದೊಡ್ಡ ಕುಟುಂಬ ಅಂತ. ಸೊ ನಮ್ಮ ಕಸಿನ್ದೊಬ್ರದ್ದು ಗೃಹ ಪ್ರವೇಶ ಇತ್ತು, ಅಂದರೆ ನಂಗೆ ಚಿಕ್ಕಪ್ಪನ ಮಗಳಾಗಬೇಕು. ಸೊ ಅವಳದು ಗೃಹ ಪ್ರವೇಶ ಇತ್ತು. ಇಲ್ಲೇ ಹತ್ತಿರದಲ್ಲೇ, ನಮ್ಮೂರ ಹತ್ತಿರನೇ ಅವ್ರ ಊರು ಚೆನ್ನಳ್ಳಿ ಅಂತ. ಊರಿಂದ ಓನ್ ವೆಹಿಕಲ್ ಮಾಡಿದರು. ಸೊ ನಾವು ಅಲ್ಲಿಂದ ಬಂದಿದ್ದಾಯಿತು. ಬರೋವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮಾಡ್ಕೊಂಡಿಲ್ಲ, ಇಲ್ಲಿಗೆ ಬಂದೇನೆ. ನಿಮಗೆ ನಾನು ಯಾವುದೇ ಗೃಹ ಪ್ರವೇಶಕ್ಕೆ ಹೋದರೂ ಮನೆಯದು ವೀಡಿಯೋ ಮಾಡಿ ತೋರಿಸ್ತೀನಿ. ಹೇಳ್ತಿರ್ತೀನಿ ನಾನು ಯಾಕೆ ಅನ್ನೋದನ್ನು ಸಹ ಹೇಳ್ತಿರ್ತೀನಿ. ನಿಮ್ಗೊಂದು ಐಡಿಯಾ ಬರುತ್ತೆ, ನೀವು ಮನೆ ಮಾಡೋರಿದ್ದರೆ ಹೇಗೆಲ್ಲ ಮಾಡ್ಕೋಬೋದು ಅಂತ. ಸೊ ಹಾಗಾಗಿ ನಾನು ಇವತ್ತು ಈ ಮನೆ ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಂಟ್ರೆನ್ಸ್ ಒಳಗಡೆ ಬಂದ ತಕ್ಷಣ ಹಾಲ್ ಇದೆ. ಹಾಲಲ್ಲಿ ಇವತ್ತು ಗಣಪತಿ ಹೋಮ ಮಾಡಿಸಿದ್ದಾರೆ. ಈ ಕಡೆ ಅಡುಗೆ ಮನೆ ಇದೆ. ಒಂಥರ ಡಿಫ್ರೆಂಟ್ ಆಗಿದೆ. ಅಡುಗೆ ಮನೆ ಹತ್ತಿರ ದೇವ್ರ ಮನೆ ಇದೆ, ತೋರಿಸ್ತೀನಿ ನೋಡಿ. ಸಿಂಪಲಾಗಿ POP ಈ ರೀತಿ ಮಾಡಿಸ್ಕೊಂಡಿದ್ದಾರೆ. ಇದು 4 ಫ್ಲ್ಯಾಟ್ದು ಒಂದು ಕಿಟಕಿ ಇದೆ ಹಾಲ್ನಲ್ಲಿ. ಬಾಗಿಲು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಇವ್ರದ್ದು ಮೊದಲು ಹಳೆ ಮನೆ ಇತ್ತು, ತೊಟ್ಟಿ ಮನೆ, ಹೆಂಚಿನ ಮನೆ, ದೊಡ್ಡ ಮನೆ. ಇವರು ಅರ್ಧ ಮನೆಯನ್ನು ಉಳಿಸ್ಕೊಂಡು ಇನ್ನು ಅರ್ಧ ಮನೆಯಲ್ಲಿ ಹೊಸದಾಗಿ ಮನೆಯನ್ನು ಮಾಡ್ಕೊಂಡಿದ್ದಾರೆ. ಎಂಟ್ರೆನ್ಸ್ ಹಾಲಲ್ಲಿ ಎಡಭಾಗಕ್ಕೆ ಬಂದರೆ ಇಲ್ಲೇ ಒಂದು ದೇವ್ರ ಮನೆ ಮಾಡ್ಕೊಂಡಿದ್ದಾರೆ. ಇವತ್ತು ಗೃಹ ಪ್ರವೇಶ ಇರೋದ್ರಿಂದ ಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಅಡುಗೆ ಮನೆ ಇದೆ. ಅಡುಗೆ ಮನೆ ಕೂಡ ಓಪನ್ ಕಿಚನ್ ಆಗಿದೆ. ನಮ್ಮ ಹಳ್ಳಿ ಕಡೆ ಸೆಲ್ಫ್ ಇರಲೇಬೇಕು, ಹಾಗಾಗಿ ಇವರು ಒಂದೆರಡು ಸೆಲ್ಫ್ ಹಾಕ್ಸ್ಕೊಂಡಿದ್ದಾರೆ. ಮತ್ತು ಮೇಲ್ಗಡೆ ಒಂದೆರಡು ಸರ್ಜಾ ಕೂಡ ಹಾಕ್ಸ್ಕೊಂಡಿದ್ದಾರೆ. ನಾವು ಊರವರೆಲ್ಲ ಹೊರಡಿಸ್ಕೊಂಡು ಅವ್ರು ಆ ಕೆಲಸ ಈ ಕೆಲಸ ಎಲ್ಲ ಮುಗಿಸಿ ಇಲ್ಲಿಗೆ ಬರುವಷ್ಟರಲ್ಲಿ ಟೈಮ್ ಆಯಿತು. ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮುಗ್ದು ಹೋಗಿತ್ತು.
ಇಲ್ಲಿ ರೂಮ ಹೊರಗಡೆನಾ? ಬೀಗ ಹಾಕವ್ರ?
ಹಾಲಲ್ಲಿ ಇಲ್ಲೊಂದು ಬಾಗಿಲಿತ್ತು, ಅದು ರೂಮ್ ಅಂದ್ಕೊಂಡೆ, ಅದು ಅಂಗಡಿ ಮನೆ ಮಾಡ್ಕೊಂಡಿದ್ದಾರೆ, ಆಮೇಲೆ ತೋರಿಸ್ತೀನಿ. ಇಲ್ಲಿ ಒಂದು ದೊಡ್ಡದಾಗಿ ರೂಮ್ ಮಾಡ್ಕೊಂಡಿದ್ದಾರೆ. ರೂಮ್ ಒಳಗಡೆ ತುಂಬ ಜನ ಇದ್ದರು ಅಂತ ಹೇಳಿ ನಾನು ರೂಮ್ ಒಳಗೆ ಹೋಗಲಿಲ್ಲ. ಹಾಗೆ ಹಿಂದೆ ಬಂದರೆ ಇಲ್ಲಿ ಬಚ್ಚಲು ಮನೆ ಇದೆ. ಬಚ್ಚಲು ಮನೆಯಲ್ಲಿ ನೀರೊಲೆ ಅಂಡೆಯನ್ನು ಹಾಕ್ಸ್ಕೊಂಡಿದ್ದಾರೆ. ಮತ್ತು ವೆಸ್ಟರ್ನ್ ಬಾತ್ರೂಮ್ ಇಲ್ಲಿ ಮಾಡಿಸಿದ್ದಾರೆ. ದೊಡ್ಡದಾಗೇ ಇದೆ ಬಚ್ಚಲು ಮನೆ. ಇದಕ್ಕಿಂತ ಮೇಲ್ಗಡೆ ಇನ್ನೂ ದೊಡ್ಡದಾಗಿದೆ.
ಹೋಸೆ ಕೊಡ್ತಾವ್ರಲ್ಲ.
ಬಚ್ಚಲು ಮನೆಯಿಂದ ಹೊರಗಡೆ ಇಲ್ಲಿ ಕೈ ತೊಳೆಯುವಂಥ ಸಿಂಕ್ನ ಹಾಕ್ಸ್ಕೊಂಡಿದ್ದಾರೆ. ನಾನು ನಿಮ್ಗೆ ಮೊದಲೇ ಹೇಳ್ದೆ ಅಲ್ವಾ, ಹಿಂದೆ ಹಳೆ ಮನೆ ಇದೆ ಅಂತ. ಸೊ ಈ ಮನೆ ಒಳಗಡೆ ಹೋಗಿದ್ದೆ, ಆದರೆ ವಿಡಿಯೋ ಮಾಡ್ಕೊಳ್ಳಿಲ್ಲ.
ಏನ್ ನಿನ್ನ ಹೆಸರು? ಲಿತು? ರೀತುನೋ ಲಿತುನೋ?
ಪುಟ್ ಪುಟ್ಟ ಹೆಣ್ಮಕ್ಳು ರೆಡಿಯಾಗಿರೋದನ್ನು ನೋಡೋದಕ್ಕೆ ಚೆಂದ. ಇವಳು ರಮ್ಯನ ಮಗಳು, ನಮ್ಮ ಚಿಕ್ಕಪ್ಪನ ಮಗಳು ಅಂತ ಹೇಳ್ದೆ ಅಲ್ವಾ, ಇವಳೇ ನಮ್ಮ ಚಿಕ್ಕಪ್ಪನ ಮಗಳು ರಮ್ಯಾ ಅಂತ. ಅವಳು ಇವಳ ಮಗಳು ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾಳೆ ನೋಡಿ. ಅವಳ ಹೆಸರು ಕೂಡ ರೀತು ಅಂತ. ನಾನು ಈ ಗೃಹ ಪ್ರವೇಶಕ್ಕೆ ಹೋಗಿ ತುಂಬ ದಿನ ಆಯಿತು, ಆದರೆ ಎಡಿಟ್ ಮಾಡೋದಕ್ಕಾಗಿರಲಿಲ್ಲ.
ಮಿನಿ ವ್ಲಾಗ್ ಇಲ್ಲ, ಲಾಂಗ್ ವ್ಲಾಗ್.
ಹಾ,
ಏನ್ ಮಾಡ್ರಿ?
YouTube channel. ಹೌದು,
ಏನ್ ಹೆಸರು ಕೊಟ್ಟಿದ್ದೀರಿ?
Shruthi P.Mandya ಅಂತ.
ಐದೇ ಜನ ಮೊಮ್ಮಕ್ಳಿರೋದು ನೀವು? ಎಲ್ಲ ಆ ಕಡೆ ಅಲ್ಲಿ ಹಿಂದೆ.
ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಒಳಗಡೆಯಿಂದ ಬಾಗಿಲು ತೋರಿಸ್ದೆ ನೋಡಿ, ಅದು ಅಂಗಡಿ ಮನೆಯದು ಬಾಗಿಲು. ನಾನು ರೂಮ್ ಅಂದ್ಕೊಂಡೆ. ಇವತ್ತು ಸ್ಟೋರ್ ರೂಮ್ ಥರ ಯೂಸ್ ಮಾಡ್ಕೊತಾ ಇದ್ದಾರೆ. ಅಡುಗೆ ಮನೆ ಸಾಮಾನೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಮನೆ ಮುಂದೆ ಸ್ವಲ್ಪ ಎಡಭಾಗದಲ್ಲಿ ಊಟಕ್ಕೆ ಅಂತ ಪೆಂಡಲ್ ಹಾಕ್ಸಿದ್ದಾರೆ. ನೀವು ನಮ್ಮದೆಲ್ಲ ಹಳ್ಳಿ ಅಂತ ಅಂದ್ಕೊಳ್ಳೋದಷ್ಟೇ, ಎಲ್ಲ ಕಡೆ ಮನೆಗಳಂತೂ ಒಂದು ಮನೆ ಮೀರಿ ಒಂದು ಮನೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನನಗೆ ಟೈಮ್ ಇರಲಿಲ್ಲ ಅಂತ ಡ್ರೆಸ್ಸೇ ಹಾಕ್ಕೊಂಡು ಬಂದೆ, ಸೀರೆ ಹಾಕ್ಕೊಂಡು ಬಂದಿಲ್ಲ. ಎಲ್ಲರೂ ಇದೇ ರೀತಿ ಹಳೆ ಮನೆಗಳನ್ನ ಒಡೆದು ಹೊಸದಾಗಿ ಮನೆ ಮಾಡ್ಕೊಳ್ಳೋದ್ರಿಂದ ಜಾಗ ಸೇವ್ ಆಗುತ್ತೆ. ಆಮೇಲೆ ಗಿಡ ಮರಗಳನ್ನ ಕಡಿಯೋದು ತಪ್ಪುತ್ತೆ. ನನಗೆ ಒಬ್ಬರು ರೆಗ್ಯುಲರ್ ಸಬ್ಸ್ಕ್ರೈಬರು ಹೇಳಿದ್ದಾರೆ, ನೀವು 2026ರಷ್ಟರಲ್ಲಿ 10K subscriber ಮಾಡಿದ್ರೆ ನನ್ನ ಕಡೆಯಿಂದ ಏನೋ ಗಿಫ್ಟ್ ಸಿಗುತ್ತೆ ಅಂತ. ನನ್ನ ಚಾನಲ್ನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ನೀವು ಹಾಗೆ ಹೇಳಿದ್ದೀರಾ ಅಂತ ಗೊತ್ತು. Thank you so much ನಿಮ್ಮ ಪ್ರೀತಿಗೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ ಖಂಡಿತ 10K subscriber ಮಾಡಬಹುದು ಅಂತ ಅನಿಸುತ್ತೆ. ಇವರು ರಮ್ಯೋರ್ ಯಜಮಾನ್ರು. ಮನೆಯೆಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದು ಎಲ್ಲರೂ ಗಾಳಿ ಬೀಸ್ತಿದೆ ಅಂತ ಹೊರಗಡೆ ಚೇರ್ ಹಾಕ್ಕೊಂಡು ಕೂತಿದ್ವಿ. ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಹೇಳಿದ್ರು. ಫಸ್ಟ್ ಪಂಕ್ತಿಗೆ ಹೋಗಿ ಕೂತ್ಕೊಂಡ್ವಿ. ನನಗಂತೂ ಫಸ್ಟ್ ಪಂಕ್ತಿ ಊಟನೇ ಇಷ್ಟ. ಊಟ ತುಂಬ ಚೆನ್ನಾಗಿ ಮಾಡಿಸಿದ್ರು. ನಾನು ಲಾಸ್ಟ್ ಅಲ್ಲಾಪಟ್ಟಣ ದೇವಸ್ಥಾನದಲ್ಲಿ ನಿಮಗೆ ಪೂರ್ತಿ ಊಟ ಆಗೋವರೆಗೂ ಕಾದಿದ್ದು, ವಿಡಿಯೋ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಫುಲ್ಲು ಎಲ್ಲರೂ ಅರ್ಜೆಂಟ್ನಲ್ಲಿದ್ದರು. ಹಾಕಿದ ಹಾಕಿದ ಅಲ್ಲೇ ತಿನ್ಕೋಬೇಕಾಗಿತ್ತು. ಬೇಳೆ ಸಾಂಬಾರಿಗೆ ಸಣ್ಣ ಈರುಳ್ಳಿ ಹಾಕ್ತಾರಲ್ವ, ರಾಜ ಈರುಳ್ಳಿ, ನನಗೆ ಈ ರೀತಿ ಬೇಳೆ ಸಾರು ತುಂಬ ಇಷ್ಟ ಆಗುತ್ತೆ. ನನಗೆ ಹೇಗೆ ಅವರು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದರು, ನನಗೂ ಕೂಡ 10K ಆಗಿಲ್ಲ ಅಂದರೆ ಏನಾದರೂ ಬಹುಮಾನ ಕೊಡಬೇಕಂತ ಕೇಳಿದ್ದಾರೆ. ಸರಿ ಆಯಿತು, ನನ್ನ ಕೈಲಿ ಏನಾಗುತ್ತೋ ಅದು ಕೊಡ್ತೀನಿ, ನಿಮ್ಮಷ್ಟೆಲ್ಲ ಕೊಡೋದಕ್ಕಾಗಲ್ಲ. ಇವತ್ತು ರಮ್ಯಾ ಹಾಕ್ಕೊಂಡಿರೋ ಸೀರೆ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು.
ಅಕ್ಕ 21ನೇ ತಾರೀಕಲ್ಲಿ ಪೋಸ್ಟ್ ಮಾಡೋದು
ಅದಕ್ಕೆ
ಹೇಳಿದ್ರ 30ಕ್ಕೆ ಲಾಸ್ಟ್ ಎಂಟಿಗಿದು.
ಅದಕ್ಕೆ ಈ ತಿಂಗಳ ಎಂಡೆ.
ನನಗೆ ಮೇಲೊಂದು ರೂಮ್ ಇರೋದು ಗೊತ್ತಿರಲಿಲ್ಲ. ಆಲ್ರೆಡಿ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ವಿ. ಆಮೇಲೆ ನನಗೆ ಪುಣ್ಯ ಆಂಟಿ ಹೇಳಿದ್ರು, ಮೇಲೊಂದು ರೂಮ್ ಇದೆ ಶ್ರುತಿ, ಚೆನ್ನಾಗಿದೆ, ದೊಡ್ಡದಾಗಿದೆ ನೋಡು ಅಂತ. ಹಾಗಾಗಿ ಮೇಲ್ಗಡೆ ಬಂದೆ.
ಯಾರು ಇದಾರಲ್ಲ.
ಪುಣ್ಯ ಆಂಟಿ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ, ಇಲ್ಲಿದೆ ಬಾತ್ರೂಮ್ ದೊಡ್ಡದಾಗಿದೆ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಬಾತ್ರೂಮ್ ಕಾಣಿಸ್ಲೇ ಇಲ್ಲ. ಇಲ್ಲಿ ಇಬ್ಬರು ಹುಡುಗಿರಿಲ್ಲ ಅಂತ ಹೇಳಿದರೆ ನಮಗೆ ನಿಜ ಗೊತ್ತಾಗ್ತಿರ್ಲಿಲ್ಲ. ಈ ಬಾಗ್ಲು ಹಿಂದೆಗಡೆ ಇದೆ, ರೂಮ್ ಒಳಗಡೆನೆ ಬಾಗ್ಲು ಹಿಂದೆಗಡೆ ಬಚ್ಚಲು ಮನೆ ಮಾಡಿಸಿದ್ದಾರೆ. ಕೆಳಗಡೆ ಬಚ್ಚಲು ಮನೆಗಿಂತ ಈ ಬಚ್ಚಲು ಮನೆ ದೊಡ್ಡದಾಗಿದೆ. ಮನೆಯಲ್ಲಿ ಎರಡು ರೂಮ್ ಇರಲೇಬೇಕು. ಯಾಕಂತ ಹೇಳಿದ್ರೆ ನಾನೇ ಯೋಚನೆ ಮಾಡ್ತಿರ್ತೀನಿ, ನಮ್ಮಲ್ಲಿ ಎರಡು ರೂಮ್ ಇದ್ದರೂ ಯೋಚನೆ ಮಾಡ್ತಾ ಇರ್ತೀನಿ, ಅಳಿಯಂದ್ರು ಏನಾದರೂ ಬಂದುಬಿಟ್ರೆ ಏನಪ್ಪ ಇನ್ನೊಂದು ರೂಮ್ ಇರಬೇಕಿತ್ತು ಅಂತ ಅನ್ನಿಸ್ತಿರುತ್ತೆ.
ನೋಡೋಣ, ಮಕ್ಕಳು ಏನಾದರೂ ಕೆಲ್ಸಕ್ಕೆ ಸೇರಿಕೊಂಡು ಮಾಡ್ತೀನಂದರೆ ಮೇಲೆ ಒಂದೆರಡು ರೂಮ್ ಮಾಡಿಕೊಳ್ಳಿ, ನಾನಂತೂ ಸಾಹಸ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಇವರು ಅಟ್ಟ ಮಾಡಿಸ್ಕೊಂಡಿದ್ದಾರೆ, ಎಷ್ಟು ಸಾಮಾನು ಬೇಕಾದರೂ ಇಲ್ಲೇ ತುಂಬ್ಕೋಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಳ್ಳಿಗಳಲ್ಲೂ ಕೂಡ ಎಷ್ಟೋ ಮನೆಗಳು ಹೊಸ ಹೊಸದಾಗಿ ಕಟ್ತಿದ್ರು ಸಹ ನಮಗಂತೂ ಹಳೇ ಕಾಲದ ಮನೆಗಳೇ ತುಂಬ ಇಷ್ಟ ಆಗುತ್ತೆ. ಸಣ್ಣ ಹೆಂಚಿನ ಮನೆ, ಹೆಂಚಿನ ಮನೆ ನೋಡಿ ನೋಡೋದಕ್ಕೂ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಂತ. ಅದರಲ್ಲೂ ತೊಟ್ಟಿ ಮನೆಗಳಂತೂ ಆಹಾ, ಆ ಮನೆಗಳಲ್ಲಿ ಕೂತ್ಕೊಂಡ್ರೆ ತಂಪಾಗಿ ಗಾಳಿ ಬೀಸ್ತಿರುತ್ತೆ. ಇವಾಗ ನಾವು ನಮ್ಮ ತಾರಸಿ ಮನೆಗಳಲ್ಲಿ ಸುತ್ತಮುತ್ತ ಕಿಟಕಿ ಇಟ್ಕೊಂಡಿದ್ರು ಸಹ ನಾವು ಹೆಂಚಿನ ಮನೆ ಒಳಗಡೆ ಕೂತ್ಕೊಂಡಿರೋ ಫೀಲ್ನ ನಮ್ಮ ತಾರಸಿ ಮನೆಗಳು ಕೊಡೋದಿಲ್ಲ. ಅದರಲ್ಲೂ ಇಂತಹ ಕಂಬದ ಮನೆಗಳಂತೂ ನೋಡ್ತಿದ್ರೆ ನನಗೆ ಒಂಥರ ಪರ್ಸ್ನಲಿ ತುಂಬ ಖುಷಿ ಆಗುತ್ತೆ. ಅವಾಗೆಲ್ಲ ಈ ರೀತಿ ಕಂಬಗಳ ಮನೆ ಇರೋರೇ ಶ್ರೀಮಂತರು ಅಂತ ಅಂದ್ಕೋಬೇಕಿತ್ತು. ಅಂಥವ್ರ ಹತ್ರ ಮಾತ್ರ ಈ ಥರ ಮನೆಗಳಿರ್ತಿದ್ದಿದ್ದು. 16 ಕಂಬದ ಮನೆ, 12 ಕಂಬದ ಮನೆ ಅಂತ ಎಷ್ಟು ಕಂಬ ಇರುತ್ತೋ ಆ ಕಂಬದ ಮೇಲೆ ಮನೆ ದೊಡ್ಡದಾಗಿದೆ ಅಂತ ಹೇಳ್ತಿದ್ರು. ಅವಾಗೆಲ್ಲ ಮಣ್ಣಲ್ಲಿ ಕಟ್ಟಿದ್ರು ಸಹ ತುಂಬ ವರ್ಷಗಳ ಕಾಲ ಬಾಳಿಕೆ ಬರ್ತಿತ್ತು. ಇವಾಗ ನಾವು ಸಿಮೆಂಟಲ್ಲಿ ಕಟ್ಟಿದ್ರೂ ಸಹ ಇಷ್ಟು ವರ್ಷ ಅಂತ ಅಷ್ಟೇ ಗ್ಯಾರಂಟಿ ಇರುತ್ತೆ ಮನೆಗಳಿಗೆ. ಸೇಮ್ ಹಿರಿ ಜೀವಗಳಿಗಿರ್ತಿತ್ತಲ್ವ, 100 ವರ್ಷ ತನಕನೂ ಬದುಕ್ತಿದ್ರು. ಇವಾಗ ನಾವು 60-70 ವರ್ಷ ಬದುಕೋದೇ ಹೆಚ್ಚು. ತುಂಬ ಹತ್ತಿರ ಇದ್ದರೆ ಈ ರೀತಿ ಟೆಂಪೋಗಳನ್ನ ಮಾಡಿಬಿಡ್ತಾರೆ ನಮ್ಮ ಊರಿನಲ್ಲಿ. ಯಾವ ಶ್ರೀಮಂತರು ಬಡವರು ಅನ್ನೋದೇನಿಲ್ಲ, ಎಲ್ಲರೂ ಆರಾಮಾಗಿ ಕುತ್ಕೊಂಡು ನಗ್ನಗ್ತಾ ಹೋಗಿದ್ದು ಬರ್ತೀವಿ.
ಹಾ ಹಾ ನೀವು
ಮನೆಯಲ್ಲಿ ಎಷ್ಟೇ ಕಷ್ಟ ನೋವು ಇದ್ದರೂ ಸಹ ಹೊರಗಡೆ ಹೋದಾಗ ಎಲ್ಲರೂ ಖುಷಿ ಖುಷಿಯಿಂದ ಇದ್ದು ಬರ್ತೀವಿ. ಈ ರೀತಿ ವೆಹಿಕಲಲ್ಲಿ ಹೋದಾಗೆಲ್ಲ ನನಗೊಂದು ಹಾಡು ನೆನಪಾಗುತ್ತೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಡೈರೆಕ್ಷನಲ್ಲಿ ನನ್ನ ಪ್ರೀತಿಯ ಹುಡುಗಿ ಫಿಲ್ಮಲ್ಲಿ ನಮ್ಮೂರಲ್ಲಿ ಹಾಗೇನಿಲ್ಲ, ಟ್ರ್ಯಾಕ್ಟರ್ ಲಾರಿ ಎತ್ತಿನ ಗಾಡಿ ಏನೇ ಸಿಕ್ಕರೂ ಹತ್ಕೊಂಡು ಹೋಗ್ತೀವಿ ಅನ್ನೋದಿದೆಯಲ್ಲ ಆ ಹಾಡು.
ಹೇಳಿ ಮತ್ತೆ ಏನಾದ್ರು ಮಾತಾಡಿ. ಮತ್ತೆ ಊಟ ಚೆನ್ನಾಗಿತ್ತಾ? ಮನೆ ಚೆನ್ನಾಗಿತ್ತಾ? ಏ ಮೇಲ್ ರೂಮ್ ನೋಡಿದ್ರಾ ಗೌರಮ್ಮ? ಮೇಲ್ ರೂಮ್ ನೋಡಿದ್ರಾ? ಮೇಲ್ ದೊಡ್ಡದಾಗೈತೆ ರೂಮು, ಬಾತ್ರೂಮ್ ಎಲ್ಲ ಐತೆ, ಅಟ್ಯಾಚ್ ಬಾತ್ರೂಮ್.
ನಿಮಗೂ ಸಹ ಈ ರೀತಿ ಟೆಂಪೋಗಳಲ್ಲಿ ಹೋಗಿದ್ದ ಅನುಭವ ಇದೆಯಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವಾಗ ರಜಾ ಇರೋದ್ರಿಂದ ಚಿಳ್ಳೆ ಪೆಳ್ಳೆಗಳೆಲ್ಲ ನಮ್ಮ ಜೊತೆಗೆ ಬಂದಿದ್ದಾರೆ. ಇವಾಗ ತುಂಬ ಜೋರಾಗಿ ಒಂದು 2-3 ಸಲ ಮಳೆ ಬಂತು ಊರಲ್ಲಿ. ನಿಮ್ಮೂರ ಕಡೆ ಕೂಡ ಬಂದಿದೆ ಅಂತ ಅಂದ್ಕೊಳ್ತೀನಿ. ಮಳೆ ಬಂದ ಮೇಲೆ ಗಿಡಗಳಲ್ಲಿ ಎಷ್ಟು ಚೆನ್ನಾಗಿ ಹೂ ಬಂದಿದೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ. ಹೂವಿನ ಗಿಡ ಮಾತ್ರ ಅಲ್ಲ, ನಾನು ಯಾವ್ಯಾವ ಗಿಡ ಹಾಕಿದ್ದೀನೋ ಎಲ್ಲ ಗಿಡನೂ ತುಂಬ ಚೆನ್ನಾಗಿ ಚಿಗುರಿದೆ. ಮೆಣಸಿನ್ಕಾಯಿ ಗಿಡದಲ್ಲಿ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಮ್ಮ ತೋಟವನ್ನು ನೋಡೋಕ್ಕೆ ನಿಜ ನನಗಂತೂ ತುಂಬ ಖುಷಿ ಆಗ್ತಿದೆ, ನಿಮಗೂ ಕೂಡ ಖುಷಿ ಆಗುತ್ತೆ ಅಂತ ನಾನು ನಮ್ಮ ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಇದು ಪಿಂಕ್ ಕಲರ್ ದಾಸವಾಳದ ಗಿಡ. ಗಿಡದ ತುಂಬ ಮೊಗ್ಗು ಬಂದಿದೆ, ಹಾಗೆ ಗಿಡದ ತುಂಬ ಹೂಗಳು ಬಿಟ್ಟಿದೆ. ನಾನು ನಿಮ್ಗೆ ಎಷ್ಟು ಹೂ ಸಿಕ್ತು ಅಂತ ತೋರಿಸ್ತೀನಿ. ಆದರೆ ಕಾಕಡ ಗಿಡಗಳು ತುಂಬ ಚೆನ್ನಾಗಿ ಚಿಗುರಿದೆ, ಆದರೆ ಇನ್ನೂ ಹೂ ಬಿಟ್ಟಿಲ್ಲ. ಒಂದು 50 ಗ್ರಾಮ್ ಹೂ ಅಷ್ಟೇ ಸಿಗ್ತಿರೋದು. ಕನಕಾಂಬ್ರ ಗಿಡದಲ್ಲೂ ಸಹ ಹೂಗಳೆಲ್ಲ ಚೆನ್ನಾಗಿ ಬಂದಿದೆ. ಆದರೆ ಕನಕಾಂಬ್ರ ಗಿಡ ಇರೋದೇ ಸ್ವಲ್ಪ. ನಾನು ನಿಮಗೆ ನಂದಿ ಬಟ್ಲು ಹೂವಿನ ಗಿಡದ ಬಗ್ಗೆ ಒಂದು ವೀಡಿಯೋ ಸಪ್ರೇಟಾಗಿ ಮಾಡಿದ್ದೀನಿ ನೋಡಿ. ಈ ಥರದೊಂದು ಗಿಡ ಹಾಕ್ಕೊಂಡ್ಬಿಡಿ, ಒಂದು ಪುಟ್ಟ ಜಾಗ ಇದ್ರೂ ಸಾಕಾಗತ್ತೆ. ಒಂದು ಗುಂಡಿ ಥರ ಮಾಡಿ ನೆಟ್ಬಿಟ್ರೆ ಮರದ ಥರ ಬರುತ್ತೆ ಅದು ಗಿಡ. ಗಿಡದ ತುಂಬ ಹೂ ಬರುತ್ತೆ. ನಿಮಗೆ ಯಾವ ಹೂ ಗಿಡನೂ ಬೇಕಾಗಲ್ಲ, ಇದೊಂದು ಗಿಡ ಇದ್ದರೆ ಫೋಟೋ ತುಂಬ ಹೂ ಮುಡಿಸ್ಬಹುದು ಅಂತ ಹೇಳಿದ್ದೆ. ನೋಡಿ, ಎಲ್ಲ ಕಾಕಡ ಗಿಡಗಳು ಚಿಗುರಿದೆ, ಆದರೆ ಹೂ ಬಿಟ್ಟಿಲ್ಲ. ಇಲ್ಲೊಂದು ನಿಂಬೆ ಹಣ್ಣು ಗಿಡ ಇದೆ, ಒಂದಲ್ಲ 2-3 ಗಿಡ ಇದ್ದಾವೆ. ಆದರೆ ನಿಂಬೆ ಹಣ್ಣುಗಳು ಸಣ್ಣ ಸಣ್ಣದಾಗಿದೆ. ಅದು ದೊಡ್ಡದಾಗೋದಕ್ಕೆ ಬಿಡೋದೇ ಇಲ್ಲ. ಒಂದಷ್ಟು ಜನ ಬರ್ತಾರೆ ಮನೆ ಹತ್ರ, ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಸಣ್ಣ ಕಾಯಿ ಇರುವಾಗಲೇ. ಕರಿಬೇವಿನ ಸೊಪ್ಪು ಗಿಡ ಕೂಡ ಮಳೆ ಬಂದಮೇಲೆ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ತೋಟ ಇವಾಗ ಪೂರ್ತಿ ಹಸಿರು ಹಸಿರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲೊಂದು ರೆಡ್ ಕಲರ್ ದಾಸವಾಳ ಗಿಡ ಇದೆ. ದಾಸವಾಳದ ಗಿಡದಲ್ಲೂ ಕೂಡ ಗಿಡದ ತುಂಬ ಹೂ ಬಂದಿದೆ. ಲಲಿತಾ ಸಿಸ್ಟರ್, ನೀವು ಅವಾಗವಾಗ ನಿಮ್ಮ ತೋಟವನ್ನು ತೋರಿಸ್ತೀರಿ ಅಂತ ಹೇಳ್ತಿದ್ರಿ ಅಲ್ವಾ? ಇವಾಗ ನಮ್ಮ ತೋಟ ನೋಡೋದು ತುಂಬ ಸುಂದರವಾಗಿದೆ. ಹಾಗಾಗಿ ನಾನು ಇವತ್ತು ನಿಮಗೆ ನಮ್ಮ ತೋಟವನ್ನು ಮತ್ತೆ ತೋರಿಸ್ತಾ ಇದ್ದೀನಿ. ನಮ್ಮ ನಂದಿ ಬಟ್ಲು ಹೂವಿನ ಗಿಡದಲ್ಲಿ ನಾವು ಮಾತ್ರ ಅಲ್ಲ, ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಕಿತ್ಕೊಂಡು ಹೋಗ್ತಾರೆ. ಅಷ್ಟು ಹೂ ಬಿಟ್ಟಿದೆ. ಒಂದು ದಿನದಲ್ಲಿ ಹೂ ಬಾಡೋಗುತ್ತೆ ನಿಜ, ಆದರೆ ಪ್ರತಿದಿನ ಬದಲಾಯಿಸಿ ಮುಡಿಸ್ಬೋದಲ್ವ? ಹಾಗಾಗಿ ಒಂದೇ ಒಂದು ನಂದಿ ಬಟ್ಲು ಗಿಡ ಹಾಕೊಳ್ಳಿ, ನಿಮಗೆ ಬೋಸಿ ತುಂಬ ಹೂ ಸಿಗುತ್ತೆ ಅಂತ ಹೇಳ್ಬಹುದು. ಇವತ್ತು ಕನಕಾಂಬ್ರ ಹೂನ ಬಿಡಿಸ್ದೆ. ಸೊ ಕನಕಾಂಬ್ರ ಹೂ ನೋಡೋದಕ್ಕೆ ಇಷ್ಟೊಂದಿದೆ ಅಂತ ಕಾಣಿಸ್ತದೆ, ಅದು ವೆಯ್ಟ್ ಇರೋದಿಲ್ಲ. ಸೊ 50 ಗ್ರಾಮ್ ಅಷ್ಟೇ ಇರೋದು. ಕಾಕಡ ಹೂ ಕೂಡ ಇವತ್ತು 50 ಗ್ರಾಮ್ ಸಿಕ್ಕಿದೆ. ರೇಟು ಕೂಡ ಒಂದು 400 ರೂಪಾಯಿ 500 ರೂಪಾಯಿ ಇರಬೇಕು ಅನಿಸುತ್ತೆ. ನಮ್ಮ ಗಿಡದ ಹೂವಂತೂ ತುಂಬಾ ಚೆನ್ನಾಗಿದೆ ಕಾಕಡ ಹೂ. ನಾನು ಮನೆ ಒಳಗಿಂದ ವೀಡಿಯೋ ಮಾಡಿಕೊಂಡೆ. ನಂದಿ ಬಟ್ಲು ಹೂವಿನ ಗಿಡ ನನಗೆ ನೋಡ್ತಿದ್ರೆ ತುಂಬ ಖುಷಿ ಆಗ್ತಿರುತ್ತೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಎಲೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಮನೇಲಿ ಇದೆಲ್ಲ ಗಿಡಗಳಿದೆ ಅಂತ ನಿಮಗೆ ತೋರಿಸೋದಕ್ಕೆ ಅಂತ ಮತ್ತೆ ವೀಡಿಯೋ ಮಾಡಿಕೊಂಡೆ. ಇವಾಗ ಹೊಸದಾಗಿ ಹಾಗಲಕಾಯಿ ಗಿಡ ಕೂಡ ಬರ್ತಾ ಇದೆ. ಇದು ಯಾವಾಗಲೂ ಹಾಗಲಕಾಯಿ ತಿಂದು ಬೀಜ ಹಾಕಿದ್ದಿದ್ದು, ಆ ಬೀಜನೇ ಇವಾಗ ಮಳೆ ಊದ್ಮೇಲೆ ಚಿಗುರು ಹೊಡೆದು ಬಂದಿದೆ. ಗಿಡ ಮಾತ್ರ ಚೆನ್ನಾಗಿ ಬಂದಿದೆ ಎಲ್ಲ, ಕಳೆ ಕೂಡ ಚೆನ್ನಾಗಿ ಬಂದಿದೆ. ಕಳೆ ರೀಸೆಂಟಾಗಿ ಕೀಳಿಸಿದ್ದೆ, ಆದರೂ ಬೇಗನೆ ಕಳೆ ಬಂದಿದೆ. ಹೂವಿಂದ ಬರೋ ದುಡ್ಡು ಕಳೆ ಕೀಳ್ಸೋದಕ್ಕೂ ಕೂಡ ಸಾಕಾಗ್ತಿಲ್ಲ ಇವಾಗ. ಆದರೆ ರೇಟ್ ಇದ್ದಾಗ, ಹೂ ಸಿಕ್ಕಿದಾಗ ಹೂವಿನ ಚೆನ್ನಾಗಿ ಲಾಭ ಬಂದಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಇವಾಗೆಲ್ಲ ಚೆನ್ನಾಗಿ ಚಿಗುರಿದೆ ಅಲ್ವಾ ಗಿಡ. ಸೊ ಇನ್ನು ಮುಂದೆ ಹೂವೆಲ್ಲ ಮೊಗ್ಗೆಲ್ಲ ಕಚ್ಚಿ ಹೂ ಚೆನ್ನಾಗಿ ಸಿಗುತ್ತೆ.
ಕಾಕಡ ಹೂ ಮತ್ತು ಕನಕಾಂಬ್ರ ಹೂವೆಲ್ಲ ಮನೆಗೆ ಇಟ್ಕೊಳ್ಳೋದಿಲ್ಲ ನಾನು. ನನಗೆ ಮೊದಲೇ ಬೆನ್ನೋವಿರೋದ್ರಿಂದ ಕುತ್ಕೊಂಡೆಲ್ಲ ಕಟ್ಟೋದಕ್ಕಾಗೋದಿಲ್ಲ. ಹಾಗಾಗಿ ದಾಸವಾಳ ಹೂವು ಮತ್ತು ನಂದಿ ಬಟ್ಲು ಹೂವು ಎಲ್ಲ ಇದೆ ಅಲ್ವಾ, ಅದನ್ನೇ ಫೋಟೋಗಿಟ್ಟು ಪೂಜೆ ಮಾಡ್ತೀನಿ. ಇಲ್ಲಿ ನೋಡಿ, ಹಲಸಿನ ಮರ ನಾವು ಕಟ್ ಮಾಡಿಬಿಟ್ಟಿದ್ವಿ, ಎಷ್ಟು ಚೆನ್ನಾಗಿ ಚಿಗುರುಕೊಂಡಿದೆ ಅಂತ. ಯಾಕೆಂದರೆ ಕೋತಿ ಕಾಟ ಅಂತ ನಾವು ತೆಗೆದ್ಬಿಟ್ಟಿದ್ವಿ ಮರನ. ಅದು ಎಷ್ಟು ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಮತ್ತೆ ಚಿಗುರಿದೆ. ಹಾಗೆ ನಮಗೆ ಕಷ್ಟ ಆಯಿತು ಅಂತ ಯಾವುದನ್ನು ಬಿಡಬಾರ್ದು, ಮತ್ತೆ ನಾವು ಬೆಳೆಯೋದಕ್ಕೆ ಶುರು ಮಾಡಬೇಕು ಅನ್ನೋದಕ್ಕೋಸ್ಕರ ಸುಮ್ಮನೆ ಆ ವಿಡಿಯೋ ಮಾಡಿಕೊಂಡೆ, ಅದು ಚಿಗುರಿರೋ ವಿಡಿಯೋವನ್ನು ಮಾಡಿಕೊಂಡೆ. ಇದು ಮತ್ತೊಂದು ದಿನ ಮಾಡ್ಕೊತಾ ಇರೋದು ನಂದಿ ಬಟ್ಲು ಹೂವಿನ ಗಿಡದ್ದು. ನೋಡಿ, ಮತ್ತೆ ದಿನ ಪ್ರತಿದಿನ ಇಷ್ಟೇ ಹೂ ಬಿಡ್ತಿದೆ. ಮನೆ ಪಕ್ಕನೇ ಇದೆ ಎಲ್ಲ ಗಿಡಗಳು. ನನಗೆ ದಾಸವಾಳ ಗಿಡದಲ್ಲಿ ಎಷ್ಟು ಹೂ ಸಿಕ್ತು ಅಂತ ತೋರಿಸ್ತೀನಿ ಬನ್ನಿ. ಇದು ನಾನು ಕಿತ್ಕೊಂಡು ಬಂದಿರೋದು. ಅಂದರೆ ನಮ್ಮ ಅತ್ತೆ ಆಲ್ರೆಡಿ ಇಷ್ಟು ಹೂ ಕಿತ್ತು ಬಾಗಿಲಿಗೆಲ್ಲ ಮುಡಿಸಿದ್ದಾರೆ. ಬಾಗಿಲಿಗೆ ಫೋಟೋಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದೊಂದೇ ಹೂವಿಟ್ಟರು ಸಾಕಾಗುತ್ತೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.